ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲಾರು ಚೆನ್ನಾಗಿದ್ದೀವಿ.
ಏನ್ ಮಾಡಿದ್ರಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಕಷ್ಟ ಪರಿಹಾರ ಆಗ್ಬೇಕಂದ್ರೆ ಏನೆಲ್ಲ?
ಎಲ್ಲ ಪರಿಹಾರ ಆಗಿದೆ. ನಾನು ಹರಕೆ ಎಲ್ಲ ಕಟ್ಟಿ ಎಲ್ಲ ಇದ್ ಮಾಡ್ಕೊಂಡೆ.
ಹಾ.
ಈಗ ಪರವಾಗಿಲ್ಲ, ಚೆನ್ನಾಗಿದೀವಿ, ಎಲ್ಲರೂ ಖುಷಿಯಾಗಿದ್ದೀವಿ.
ಓಕೆ, ಅಂದ್ರೆ ಎಷ್ಟು ವಾರಗಳು ಬರ್ಬೇಕು ಇಲ್ಲಿಗೆ?
ಇಲ್ಲಿ ಒಂಬತ್ತು ವಾರ ಬರ್ಬೇಕು. ಒಂಬತ್ತು ವಾರ ಬಂದ್ರೆ ಎಲ್ಲ ಪರಿಹಾರ ಆಗುತ್ತೆ.
ಪರಿಹಾರ ಆಗುತ್ತೆ.
ಮೂರು ವಾರದಿಂದ ಬರ್ತಾ ಇದ್ದೀನಿ.
ಓಕೆ, ಹಾ.
ಒಳ್ಳೇದ ಚೆನ್ನಾಗ್ ಆಗಿದೆ. ನಮ್ ತಾಯಿಗೆ ಹುಷಾರಿಲ್ಲ ಅಂತ ಮಾಡ್ತಾ ಇರೋದು.
ಹಾ.
ಇಂಪ್ರೂವ್ ಆಗಿದ್ದಾರೆ ಅವರು.
ಸೇವೆಗಳು ಅಂದ್ರೆ ಎಷ್ಟು ವಾರ ಬರ್ಬೇಕು ಮತ್ತೆ ಏನೇನ್ ಸೇವೆ,
ಒಂಬತ್ತು ವಾರ ಬರ್ಬೇಕು ಅಂದ್ರು.
ಏನೇನ್ ಮಾಡಿದೀರ ಅಂದ್ರೆ ಪೂಜೆಗಳು?
ಆ, ಕಾಯಿ ತಗೊಂಡು ಕಟ್ಟೋದು ಅಷ್ಟೇ.
ಪ್ರತಿ ವಾರ ಬಂದು ಏನ್ ಬದಲಾವಣೆ ಅಂದ್ರೆ ಹುಷಾರ?
ಪ್ರತಿ ವಾರ ಬರ್ತೀವಿ. ಹಾ, ನಮ್ ತಾಯಿಗೆ ಹುಷಾರಿರ್ಲಿಲ್ಲ, ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ ಅವರು.
ಹೌದಾ ಸರ್? ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಸರ್, ನಾವೀಗ ಇದು ಐದನೇ ವಾರ, ಐದನೇ ವಾರದಿಂದ ಬರ್ತಾ ಇದ್ದೀವಿ. ಪರವಾಗಿಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಸರ್.
ಏನಕ್ಕೆ ಬರ್ಬೇಕು ಅನ್ನಿಸ್ತು ಸರ್ ನಿಮಗೆ?
ಅದೇ ಸ್ವಲ್ಪ ಜನ ಎಲ್ಲ ಬರ್ತಾ ಇದ್ರು, ಈಗ ಕಷ್ಟ ಕಾರ್ಪಣ್ಯ ಎಲ್ಲ ಈಡೇರುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾವು ನೋಡೋಣ ಒಳ್ಳೇದಾಗುತ್ತೇನೋ ಅಂತ ಬರ್ತಾ ಇದೀವಿ ಸರ್.
ಒಳ್ಳೇದಾಗಿದೆ ನಿಮಗೆ?
ಆಗ್ತಾ ಇದೆ.
ಯಾರೋ ಹೇಳಿದ್ರು ನಮ್ಗೂ ಹಿಂಗೇನೆ, ಅಲ್ಗ್ ಹೋದ್ಮೇಲೆ ನಮ್ಗೆ ಮಕ್ಳೆಲ್ಲ ಆಯ್ತು ಅಂತ. ಅದಕ್ಕೆ ನಾವು ನಮ್ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳೋಣ ಅಂತ ಬಂದ್ವಿ.
ಈ ಅಟ್ ಎ ಟೈಮ್ ನೀವು ಕಾಯಿ ಏನೋ ಕಟ್ತಾರಲ್ಲ, ಆ ತರ ಹರಕೆ ನೀವು ಏನಾದ್ರು ಒಪ್ಕೊಂಡಿದ್ದೀರಾ?
ನಾವು ಹರಕೆ ಹೊತ್ಕೊಂಡ್ ಕಾಯಿ ಕಟ್ತಾ ಇದೀವಿ. ಇದು ಐದನೇ ವಾರ.
ಅಂದ್ರೆ ಎಷ್ಟು ವಾರ ಅಂದ್ರೆ?
ಒಂಬತ್ ವಾರ ಕಟ್ಬೇಕು ಇಲ್ಲಿ.
ಕಟ್ಟೋಣ ಅಂತೇಳಿ ಇದ್ ಮಾಡಿದ್ವಿ.
ಆ, ಇದು ಐದನೇ ವಾರ ನಮ್ದು.
ನಿಮ್ ಕುಟುಂಬ ಸಮೇತರಾಗಿ ಬರ್ತೀರಾ ನೀವು?
ಹಾ, ಕುಟುಂಬ ಸಮೇತ.
ನೋಡ್ಬೋದಾ?
ಸರ್ ಒಂದು ಗುಲ್ಬರ್ಗ ದೇವಸ್ಥಾನಕ್ಕೆ ಒಂಬತ್ತು ವಾರ ಕಂಟಿನ್ಯೂ ಆಗಿ ಬಂದಿದೀವಿ. ಐದು ಅಮಾವಾಸ್ಯೆ ಬಂದಿದೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದೀವಿ.
ಏನ್ ಅನ್ಕೊಂಡ್ ಬಂದಿದ್ದೀರಾ ಅಂತ ಇಲ್ಲಿ?
ಎಲ್ರು ಎಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ ಅಂತ ಬಂದಿದೀವಿ.
ನಿಮ್ಗೆ ಒಳ್ಳೇದಾಯ್ತಾ?
ಹಾ, ನಮಗಾಗಿದೆ, ಒಳ್ಳೇದಾಗಿದೆ.
ನಿಮ್ಗೆ ಏನ್ ಬದಲಾವಣೆ ಆಗಿದೆ ಜೀವನದಲ್ಲಿ?
ಬದಲಾವಣೆ ಅಂದ್ರೆ ಸ್ವಲ್ಪ ಕಷ್ಟಗಳಿದ್ವು, ಕಷ್ಟಗಳು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಆಮೇಲೆ ಅಲ್ಲಿಂದ ಹಂಗೆ.
ಅವಾಗ್ಲೇ ಡಿ ಬಾಸ್ ಏನಂತಿದ್ರಿ? ಡಿ ಬಾಸ್ಗೋಸ್ಕರ ಏನಾದ್ರು ಹರಕೆ ಹೊತ್ಕೊಂಡ್?
ಹಾ, ಡಿ ಬಾಸ್ಗೋಸ್ಕರ ಹರಕೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ಸಾರಿ ಒಂದು ಇಂಟರ್ವ್ಯೂ ಮಾಡಿದ್ದೆ. ಆ ಇಂಟರ್ವ್ಯೂ ಅಲ್ಲಿ ಒಂದ್ ವಾರದೊಳಗಡೆ ಡಿ ಬಾಸ್ ಆಚೆ ಬರ್ತಾರಂತ ಮಾತಾಡಿದ್ದೆ. ಸೊ ಆಚೆ ಬಂದಿದ್ದಾರೆ. ಸೊ ಖುಷಿಯಾಗಿದೆ, ಒಂಥರ ದೇವ್ರ ಮೇಲೆ ನಂಬಿಕೆ ಇದೆ ನನಗೂ.
ಅಲ್ಲ,
ಸೊ ಎಲ್ರು ಇಡ್ಬೇಕಂತ ಬೇಡ್ಕೊಂತೀನಿ.
ಗುಲ್ಬರ್ಗ ನೀವಿರೋದು, ಈ ದೇವಿ ಇರೋದು ಹೇಗ್ ಗೊತ್ತಾಯ್ತು?
ಸೊ ಇನ್ಸ್ಟಾದಲ್ಲಿ ನೋಡಿದ್ದೆ ನಾನು. ಇನ್ಸ್ಟಾದಿಂದ ನೋಡ್ಬಿಟ್ಟು ವಾರ ವಾರ ಬರ್ತಾ ಇದ್ವಿ ನಾವು.
ನೋಡ್ದೆ ಬರ್ತಾ ಇದ್ರಿ. ಏನ್ ಕಟ್ತಾ ಇದ್ರಿ?
ಹ್ಮ್ ಹಾ, ಕಟ್ಟಿದೀವಿ, ಒಂಬತ್ತು ವಾರ ಕಟ್ಟಿದೀವಿ.
ಕಾಯಿ ಕಟ್ತಾ ಇದ್ರಾ?
ನೀವು ಒಬ್ರೇನಾ ಅಥವಾ ಕುಟುಂಬ ಸಮೇತ ಬಂದಿದ್ರ?
ಹಾ, ಫ್ಯಾಮಿಲಿ ಇದೆ, ಫ್ಯಾಮಿಲಿ ಜೊತೆ ಬಂದಿದೀವಿ. ಇವಾಗ ನಮ್ ತಮ್ಮನೇ ಇವರು.
ಹೌದಾ? ನೀವು ಬನ್ನಿ.
ಸರ್, ನೀವು ನಿಮ್ಮ ಆ, ಅಭಿಪ್ರಾಯ ಹೇಳಿ.
ನಮ್ಮದು ಚೆನ್ನಾಗಿದೆ ಸರ್. ಏನು ಕ- ಕಷ್ಟ ಅನ್ನೋದೇನು ಗೊತ್ತಿಲ್ಲ. ಇವಾಗ ಮಾತ್ರ ಬರ್ತಾ ಇದ್ದೀವಿ ಅಂತ. ತಾಯಿ ಎಲ್ಲ ಹರಕೆ ಮಾತ್ರ ಸರಿಯಾಗೈತೆ, ದರ್ಶನ ಚೆನ್ನಾಗೈತೆ ಇಲ್ಲಿ.
ಅನ್ಕೊಂಡಿದ್ದೆಲ್ಲ ಆಗ್ತಾ ಇರೋದು?
ಹಾ, ಆಗ್ತಿದೆ ಸರ್.
ಬದಲಾವಣೆ ಆಗಿದೆ ಜೀವನ?
ಹಾ, ಜೀವನದಾಗ ಆಗಿದೆ ಸರ್.
ಏನ್ ಹೇಳ್ತೀರಾ ಜನ ಅಂದ್ರೆ ಇಷ್ಟು ಜನ ಬರ್- ಬರ್ತಾ ಇದಾರೆ?
ಹಾ, ನೋಡ್ತಾ ಇದೀವಿ ಸರ್. ನಾವು ಮುಂಚೆ ನಾವ್ ಇರೋದು ಇಲ್ಲಿ ಸಾದಳೆಗೆ ಇರೋದು, ಇಲ್ಲಿ ಸ- ದೇವನಹಳ್ಳಿ ಏರ್ಪೋರ್ಟ್ ಹತ್ರ. ನಾವು ಮುಂಚೆ ಸುಮಾರು ಹದಿನೈದು ವರ್ಷ ಆಯ್ತು. ಇವಾಗ ದೇವಸ್ಥಾನ ಬರ್ತಾ ಒಂಬತ್ತು ವಾರನೇ, ಇದು ಒಂಬತ್ತನೇ ವಾರ ಸರ್.
ತಾಯಿ ಮಹಿಮೆ ಗೊತ್ತಾಗಿದೆ?
ಹಾ, ಗೊತ್ತಾಗಿದೆ ಸರ್, ಗೊತ್ತಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ನಾವು ಹಿರೇಮಣಕಟ್ಟಿಲಿಂದ ಬಂದೇವ್ರಿ ಮಾತಾಡ್ರಿ.
ಹಿರೇಮಣ್ಕಟ್ಟಿ.
ಎಲ್ಲರೂ ಒಂದೇ ಊರಿಂದನಾ?
ನಾವು ಹಿರೇಮಣಕಟ್ಟಿಲಿಂತ್ರ ಬಂದೇವ್ರಿ. ನಮ್ಗೆ ಯಾವ್ದು ಗೊತ್ತೇ ಇದ್ದಿಲ್ರಿ. ಇದು ಧಾರವಾಡದಿಂತ್ರ ನಮಗ್ ಪರಿಚಯ ಆಯ್ತ್ರಿ. ಅಲ್ಲಿಂತ್ರ ನಾವ್ ಅಲ್ಲಿಂತ್ರ ನಮ್ಮೂರನ್ನವ್ರಿಗೆ ಒಳ್ಳೇದಾಗಿಂತ್ರ ಈಗ ನಾವು ಹೋಗ್ಬೇಕ್ ಹಂಗಾರ ಈಗ ಅಮ್ಮಗ ಅಂತ ಬಂದೇವ್ರಿ. ಆಕಿ ಎಲ್ಲಾರ್ಗಿ ಬಂದವ್ರಿಗೆ ಒಳ್ಳೇದ್ ಮಾಡಿದ್ದಕ್ಕ ನಾವು ಬಂದೇವ್ರಿ. ನಾವು ನಾವು ಇಪ್ಪತ್ತೆರಡು ಮಂದಿ, ಇಪ್ಪತ್ತೆರಡು ಜನ ಬಂದೇವ್ರಿ.
ಎಷ್ಟು ಜನ ಬಂದಿದ್ದೀರಿ?
ಇಪ್ಪತ್ತೆರಡು ಜನ.
ಹ್ಮ್.
ಓಕೆ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಇದ್ರ ಬಗ್ಗೆ?
ಇದ್ರ ಬಗ್ಗೆ ನಾವು ಧಾರವಾಡದವ್ರು ಬಂದಿದ್ರಿ ಫಸ್ಟ್. ಅವ್ರ್ಲಿಂತ್ರ ನಾವು ಮತ್ತ ಅವ್ರು ನಮ್ ಕಡೆ ಅವ್ರು ಬೀಗ್ರ ಸಂಬಂಧ ಇರ್ತೈತಲ್ರಿ, ಅವ್ರು ನಮ್ಗೆ ಹೇಳಿ ಅವ್ರ್ಲಿಂತ್ರ ನಾವು ಬಂದೇವ್ರಿ.
ಸಾಯ ಅಂತಾರ ಬದುಕ್ಯಾರ್ರಿ ಅಲ್ಲಿ ಬಂದಿಂದ ಇಲ್ಲಿ ಬಂದಿಂದ.
ಎಲ್ಲ ನೀವೆಲ್ಲ ಒಂದೇ ಕುಟುಂಬ?
ಹೌದ್ರಿ.
ಆಶೀರ್ವಾದ ಮಾಡಿದಾರೆ ಅವರಿಗೆಲ್ಲ?
ಮಾಡ್ಯಾಡ್ರಿ. ನಮ್ಗೆ ಆಕಿ ಆಶೀರ್ವಾದ ಐತಿ ಅಂತೇಳಿ ನಮ್ಗೆ ಎಲ್ಲಿ ಹೋದ್ರು ದೇವ್ರ ಆಶೀರ್ವಾದ ಐತ್ರಿ. ಎಲ್ಲಾರ್ಗಿ ಬಂದವ್ರಿಗೆ ಒಳ್ಳೇದಾಗೈತ್ರಿ.
ಬಂದ್ಬಿಟ್ಟು ಸುಮಾರು ಇಪ್ಪತ್ತೈದು ವರ್ಷ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ನಾವು ಆಕ್ಚುಲಿ ಹತ್ತು ವರ್ಷದಿಂದ ಬರ್ತೀವಿ.
ಏನ್ ಅನ್ಕೊಂಡಿದ್ರಿ? ಆಸೆ ಎಲ್ಲ
ಆಸೆ ಎಲ್ಲ ನೆರವೇರುತ್ತೆ ಸರ್. ಏನಿದ್ರು ಒಂದ್ ತಿಂಗಳು ದೇವಸ್ಥಾನ ತುಂಬಾ ಚೆನ್ನಾಗಿದೆ, ನಂಬೋದು ಸರ್.
ಸರ್, ನೀವು ಕಾಯಿ ಕಟ್ಟೋದು ಅದೇನಾದ್ರು ಮಾಡಿ?
ಸರ್, ಮಾಡಿದೀವಿ ಸರ್. ಅದನ್ನು ನಮ್ಗೆ ವರ್ಕೌಟ್ ಆಗಿದೆ.
ಎಷ್ಟು ವಾರ ಕಟ್ಟಿದ್ರಿ?
ಸರ್, ನಾವು ಒಂದು ಮೂರು ವಾರ ಕಟ್ಟಿದ್ರಿ. ಮೂರು ವಾರ ಕಟ್ಟಿದ್ರೆ ಆಗಿದೆ ಸರ್.
ಕುಟುಂಬ ಸಮೇತ ಬರ್ತೀರಾ?
ಮತ್ತೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಂಡೇ ಬರ್ತೀವಿ ಸರ್ ನಾವು.
ಕುಟುಂಬ ಸಮೇತ ಅನ್ಕೊಂಡು ಬಿಟ್ಟು ಹೋಗ್ತಾ ಇದ್ದೀರಾ?
ನಿಮಗೆ ಫಸ್ಟ್ ಸರ್, ನಿಮಗೆ ಫಸ್ಟ್ ಈ ದೇವಸ್ಥಾನ ಹೆಂಗ್ ಗೊತ್ತಾಯ್ತು?
ಸರ್, ಆಕ್ಚುಲಿ ನಮ್ಮ ಫ್ರೆಂಡ್ ಒಬ್ರು ರೆಕಮೆಂಡ್ ಮಾಡಿದ್ರು ನಮ್ಗೆ. ಆಕ್ಚುಲಿ ನಮ್ದು ಇನ್ನೊಂದು ಉಪ್ಪರಲ್ಲಿ ಆ ಕಡೆ ಇತ್ತು ದೇವಸ್ಥಾನ. ಇವಾಗ ಇಲ್ಲಾಗಿರೋದು ನಮ್ಗೆ ರೀಸೆಂಟ್ ಆಗಿ ಗೊತ್ತಾಯ್ತು. ಒಂದು ಟೆನ್ ಇಯರ್ಸ್ ಇಂದ ಗೊತ್ತಾಯ್ತು. ಅವಾಗಿಂದ ಬರ್ತೀವಿ.
ಹೇಳಿ.
ನಾವೇನೇನ್ ಅನ್ಕೊಂಡಿದ್ವೋ ಎಲ್ಲ ಆಗಿದೆ, ಎಲ್ಲ ಆಗಿದೆ. ಏನೇನ್ ಅನ್ಕೊಂಡಿದೀವಿ ಎಲ್ಲ.
ಎಲ್ಲ ಆಗಿದೆ.
ನೀವು ಎಷ್ಟು ವರ್ಷದಿಂದ ಬರ್ತೀರಿ? ಎಷ್ಟು ವರ್ಷದಿಂದ ಬರ್ತೀರಾ?
ನಾವು ಸೇಮ್ ಒಂದ್ ಟೂ ಇಯರ್ಸ್ ಇಂದ ಬರ್ತಾ ಇದೀವಿ. ಸೊ ನೈನ್ ವೀಕ್ಸ್ ಬಂದ್ವಿ, ನಾವೆಲ್ಲ ಅನ್ಕೊಂಡಿದ್ದೆಲ್ಲ ಆಗಿದೆ.
ಇವತ್ತೇನು ಬೇಡ್ಕೊಂಡ್ರಿ ದೇವ್ರ ಹತ್ರ?
ಅದು ಹಾಗೆಲ್ಲ ಹೇಳ್ಬಾರ್ದು ಬೇಡ್ಕೊಂಡಿರೋದೆಲ್ಲ. ಸೊ ಅನ್ಕೊಂಡಿರೋದೆಲ್ಲ ಆಗಿದೆ, ಸ್ಟ್ರಾಂಗ್ ಆಗಿದ್ದೀವಿ ಎಲ್ಲ.
ಮೇಡಮ್, ಇಲ್ಲಿ ಕಾಯಿ ನಟ್ಟಿಸ್ತಾರೆ ದೇವರ ಅದು ಏನ್ ವಿಶೇಷ ಏನದು?
ಆ, ಅದು ಸರ್, ನನ್ಗೂ ಗೊತ್ತಿಲ್ಲ ಕರೆಕ್ಟ್ ಆಗಿ. ಅದ್ ಇಟ್ಕೊಂಡ್ರೆ
ನಮಗೆ ಗೊತ್ತಿದೆ, ಹೇಳ್ಬೋದಾ?
ಹಾ, ಹೇಳಿ.
ಆ ಕಾಯಿನ್ ಬಂದ್ಬಿಟ್ರೆ ನಾವೇನ್ ಅನ್ಕೊಂತೀವಿ ಆಗುತ್ತಲ್ವಾ, ಅವಾಗ ಕಾಯಿನ್ ಇಕ್ಕಿರುತ್ತೆ. ಅಕಸ್ಮಾತ್ ಆಗಿದೆ ಅನ್ಕೊಂಡಿಲ್ಲ ಅಂದ್ರೆ ಇಕ್ಕಿದ ತಕ್ಷಣ ಬಿದ್ದೋಗುತ್ತೆ. ಇಟ್ಕೊಂಡ್ ಬಿದ್ರೆ ಆದಷ್ಟು ಬೇಗ ಆಗುತ್ತೆ ಅಂದ್ಬಿಟ್ಟು ಫೈನಲಿ.
ಎಷ್ಟ್- ಎಲ್ಲಿಂದ ಬಂದಿದ್ದೀರಾ?
ನಾವು ಕೇರ್ಪುರಮಿಂದ ಬರ್ತೀವಿ.
ಕೆ ಆರ್ ಪುರಮಿಂದ. ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ನಾವು ತುಂಬಾ ವರ್ಷದಿಂದ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಾ. ಎಲ್ಲ ಅನ್ಕೊಂಡಂಗೆಲ್ಲ ಮಾಡ್ಕೊಡ್ತಾ ಇದಾರೆ.
ಹೌದು, ಎಲ್ಲ ಅನ್ಕೊಂಡಂಗ್ ಮಾಡ್ಕೊಡ್ತಾರ ತಾಯಿ.
ಏನೇನ್ ಬದಲಾವಣೆಗಳು ಏನೇನಾಗಿದೆ ಜೀವನದಲ್ಲಿ?
ಬದಲಾವಣೆ ನಾವು ಬೇಡ್ಕೊಂಡಿದ್ದೆಲ್ಲ ನೆರವೇರ್ಸ್ಕೊಡ್ತಾರೆ ಆ ತಾಯಿ.
ಅಂದ್ರೆ
ತುಂಬಾ ಕಷ್ಟ ಅವ್ರಿಗೆ, ಎರಡ್ ರೂಪಾಯಿ ಕಾಫಿ ಪೌಡರ್ಗೂ ಕಷ್ಟ ಬರ್ತಾ ಇದ್ರು ಅವರು.
ಹಾ.
ಇವಾಗ ಅವ್ರ ಸ್ವಂತ ಆಟ ತಗೊಂಡು ತುಂಬಾ ಚೆನ್ನಾಗಿದ್ದಾರೆ ಅವರು. ನಾವು ಅಷ್ಟೇ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇಂದ ಬರ್ತಾ ಇದ್ವಿ, ಅದರಿಂದ ಎಲ್ಲ ನೆರವೇರಿದೆ, ಎಲ್ಲ ಚೆನ್ನಾಗಿದ್ದೀವಿ ನಾವು. ಏನ್ ಪ್ರಾಬ್ಲಮ್ ಇಲ್ಲಿ ಬಂದಾಗೆಲ್ಲ ತಾಯಿ ಕೈ ಬಿಡಲ್ಲ, ಕಾಪಾಡ್ತಾರೆ ಎಲ್ಲ.
ಹೆಂಗ್ ಗೊತ್ತಾಯ್ತು ದೇವಸ್ಥಾನದ ಬಗ್ಗೆ ನಿಮಗೆ?
ಆಯ್ತು.
ದೇವಸ್ಥಾನದ ಬಗ್ಗೆ ಹೆಂಗ್?
ಹಿಂಗೆ ಯಾರೋ ಹೇಳಿದ್ರು ನಮ್ಗೆ.
ಯಾರೋ ಹೇಳಿದ್ರು, ಮತ್ತೆ ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ತಾ ಇದ್ರಲ್ಲ, ರೀಲ್ಸ್ ಎಲ್ಲ ನಡೀತಾ ಇತ್ತು, ಅದರಿಂದ ನಾವು ನಂಬ್ಕೊಂಡ್ ಬಂದ್ವಿ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಚೆನ್ನಾಗ್ ಆಗ್ತಾ ಇದೆ. ಆರೋಗ್ಯದಿಂದ ಹಿಡ್ದು ಮನೆ ಸಂಸಾರ ಕಷ್ಟ, ಮತ್ತೆ ಈ ಕೆಡಕ್ ಮಾಡಿರೋ ಬ್ಯಾ ಇದರಿಂದ ಅದರಿಂದ ತುಂಬಾ ಬೆನಿಫಿಟ್, ತುಂಬಾ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ.
ಬರ್ತಿದ್ದೀರಾ?
ನಾವು ಹೆಬ್ಬಾಳೆ ದಾಸರಳ್ಳಿಯಿಂದ ಬರ್ತಾ ಇದ್ದೀರಿ.
ಹ್ಮ್.
ನನ್ನ ಹೆಸರು ಕಲಾವತಿ ಅಂತ. ನಾನು ಒಂದು ಜಮೀನ್ ಬಗ್ಗೆ ಸ್ವಲ್ಪ ಹರಕೆ ಮಾಡ್ಕೊಂಡಿದ್ದೆ. ಅಮ್ಮನ್ ನಂಬಿದೆ ನಾನು, ನನ್ ಕೆಲಸ ಆಯ್ತು. ಪ್ರತಿ ವಾರನು ಬರ್ತಾ ಇದ್ದೀನಿ.
ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಆಯ್ತು, ನಾನು ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀನಿ.
ಒಂದೂವರೆ ವರ್ಷದಿಂದ ಬರ್ತಾ
ಹೌದು. ಮತ್ತೆ ಅಮ್ಮ ಒಂದ್ ಎರಡ್ ಸರಿ ಕನ್ಸಲ್ಲಿ ಬಂದಿದ್ರು. ತುಂಬಾ ಕಷ್ಟದಲ್ಲಿ ಹತ್ಕೊಂಡು ನನ್ಗೆ ಯಾರು ಇಲ್ಲ ಅಂತ ಹತ್ಕೊಂಡು ಎಲ್ಲ ಇದ್ ಮಾಡ್ತಾ ಇರ್ಬೇಕಾದ್ರೆ ಕನ್ಸಲ್ಲಿ ಬಂದು ನಾನು ಇದ್ದೀನಿ ಬಾ ಮಗ್ಳೆ ಅನ್ನೋ ಸೂಚನೆ ಸಿಕ್ತು ನನ್ಗೆ. ಆದ್ರಿಂದ ನಾನು ಬರ್ತಾ ಇದ್ದೀನಿ.
ನೀವು ಕಾಯಿ ಕಟ್ಟೋದು ಅದೇನಾದ್ರು?
ಕಾಯಿ ಎಲ್ಲ ಕಟ್ತಾನೆ ಇದ್ದೀನಿ, ಎಲ್ಲ ಕಟ್ಟಿದ್ದೀನಿ. ನನ್ನ ಆರೋಗ್ಯ ಸಮಸ್ಯೆ ಇತ್ತು, ಅದು ಬಗೆಹರಿದಿದೆ. ಎಲ್ಲರಿಗೂ ಕೇಳೋದಿಷ್ಟೇ, ಎಲ್ಲ ದೇವ್ರ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಬರ್ಲಿ ಅಂತ ಕೇಳ್ಕೊಂತೀನಿ.
Thank you.
ಮಾತಾಡಿ ಸರ್, ಯಾವ ಊರಿಂದ ಬಂದಿರೋದು, ಏನಕ್ಕೆ ಬಂದಿರೋದು?
ಆ, ನಾವು ಬೆಂಗಳೂರಿಂದ ಬಂದಿರೋದು. ನಮ್ಮ ಹೆಸರು ವೆಂಕಟೇಶ್, ರೇಣುಕಾ ವೆಂಕಟೇಶ್ ಅಂತ ಹೇಳಿ. ಆ, ಇಲ್ಲಿ ಒಂದು ಸಾಕಷ್ಟು ದಿವಸದಿಂದ ಸುಮಾರು ಜನ ನಾನು ಟಿವಿನಲ್ಲಿ ಇದೇ ತರ ನೀವು ಮಾಡ್ದಂಗೆ ಟಿವಿನಲ್ಲಿ ನ್ಯೂಸ್ ಎಲ್ಲ ನೋಡ್ತಾ ಇದ್ದೆ ವಿಡಿಯೋಗಳಲ್ಲಿ. ಹಾಗಾಗಿ ಲಾಸ್ಟ್ ಟೈಮು ನಮ್ಮ ಬಾಮೈದ ಕೂಡ ಬಂದು ಇಲ್ಲಿ ಹೋಗಿದ್ದಾರೆ. ಒಂದು ತಿಂಗಳಿಂದ ಅವ್ರು ಬಂದು ಹೋಗಿದ್ರಿಂದ ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ರಿಸಲ್ಟ್ ಅಂತಂದ್ರೆ ಅವ್ರು ಕೆಲಸ ಮಾಡ್ತಾ ಇದ್ರಲ್ಲಿ ಕೆಲಸ ಸರಿಯಾಗಿ ಇರ್ಲಿಲ್ಲ, ಇನ್ಕಮ್ ಕೂಡ ಜಾಸ್ತಿ ಇರ್ಲಿಲ್ಲ. ಬಟ್ ಇವತ್ತು ಇಲ್ಲಿ ಬಂದು ಹೋದ್ಮೇಲೆ ಅವ್ನಿಗೆ ಇನ್ಕಮ್ ಜಾಸ್ತಿ ಆಗಿದೆ. ಜೊತೆಗೆ ಇಲ್ಲಿ ಬಂದು ಹೋದ್ಮೇಲೆ ಇವತ್ತು ಮದುವೆ ಕೂಡ ಆಗಿದೆ ಅವ್ರಿಗೆ. ಅವ್ರು ಏನೇನ್ ಕೋರಿಕೆ ಇಟ್ಕೊಂಡಿದ್ರು ಗೊತ್ತಿಲ್ಲ, ಬಟ್ ಒಂದ್ ಮಾತ್ರ ನಾನು ಇವತ್ತು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು, ಇವತ್ತೇ ಫಸ್ಟ್.
ಏನ್ ಅನಿಸ್ತಾ ಇದೆ ಸರ್ ಫಸ್ಟ್ ಟೈಮ್ ಬಂದಿದ್ದೀರಾ?
ಆದ್ರೆ ಇದನ್ನೆಲ್ಲ ನೋಡಿದ್ರೆ ಅದ್ಭುತ ಇದೆ ಇಲ್ಲಿ ಅಂತ ಅನಿಸ್ತಾ ಇದೆ. ಅಮ್ಮನ ಆ ಶಕ್ತಿ ಇದೆ, ಇದನ್ನ ನಂಬಲೇಬೇಕು ಖಂಡಿತವಾಗ್ಲು. ಆ ಶಕ್ತಿ ಇರೋದ್ರಿಂದಾನೇ ಎಷ್ಟು ಜನ ಬರ್ತಾ ಇರೋದು ಅಂತ ಹೇಳ್ಬೋದು. ಮತ್ತೆ ಇನ್ನು ಒಂಬತ್ತು ವಾರಗಳು ಬರ್ಬೇಕಾಗಿದೆ. ಜೀವನ ಪರ್ಯಂತ ಬಂದ್ರು ತೊಂದ್ರೆ ಇಲ್ಲ, ಒಳ್ಳೇದಾದ್ರೆ ಖಂಡಿತವಾಗ್ಲು ಹಾಗೆ ಆಗುತ್ತೆ ಅಂತ ನಂಬಿಕೆ ಇದೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆ ಸಾಕಷ್ಟು ಜನ ಬಂದು ಇವತ್ತು ಎಷ್ಟೋ ಜನ ಒಂದು ಫ್ಯಾಮಿಲಿನ ಇವತ್ತು ತೊಟ್ಲು ಕಟ್ತಾ ಇದ್ದಾರೆ, ಕಾಯಿ ಕಟ್ತಾ ಇದ್ದಾರೆ, ಏನೇನೋ ಕಟ್ತಾ ಇದ್ದಾರೆ. ಯಾಕೆಂದ್ರೆ ಪರಿಸ್ಥಿತಿ ಆ ತರ ಇದೆ. ಮಕ್ಕಳಿಲ್ಲ, ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಇನ್ಕಮ್ ಇರಲ್ಲ, ನೆಮ್ಮದಿ ಇರಲ್ಲ ಮೇನ್ ಆಗಿ. ಬಟ್ ಇಲ್ಲೆಲ್ಲ ಬಂದು ಹೋದ್ರೆ ಪ್ರಶಾಂತವಾಗಿ ಎಲ್ಲಾನು ಸಿಗ್ತದೆ ಅನ್ನೋ ಒಂದು ನಂಬಿಕೆ ಖಂಡಿತವಾಗ್ಲೂ ಇದೆ. ಇಲ್ಲಿ ಬಂದವರು ಸಾಕಷ್ಟು ಜನ ನಾನು ನೋಡಿದ್ದೀನಿ, ಕಣ್ಣಲ್ಲೇ ನೋಡಿ ಬದಲಾವಣೆ ಆಗಿ ಇವತ್ತು ನಾನು ನಾನು ಬದಲಾಗ್ಬೇಕಂತ ಬಂದಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನಂತ ಮೇಡಮ್?
ಹಾ ಸರ್, ನನ್ಗೆ ಇಲ್ಲಿ ಬಂದ್ ಏನ್ ಖುಷಿ ಅಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ನಾನ್ ಸುತ್ತಿದೀನಿ. ಒಂಬತ್ತು ಸುತ್ತು ಸುತ್ತದ ತಲೆ ಸುತ್ತ ಬಂದ್ಬಿಡ್ತಾ ಇತ್ತು. ಬಟ್ ಇವತ್ತು ನನ್ಗೆ ಹೆಮ್ಮೆ ಆಗುತ್ತೆ. ನಾನ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿ ನನ್ ಟೈಮಿಂಗ್ಸ್ ನೋಡಿಲ್ಲ. ನನ್ ಮಗಳು ಕೂಡ ಕರ್ಕೊಂಡ್ ಬಂದಿದೀನಿ. ಒಂದು ನೆಮ್ಕೆ ಇದೆ. ನೂರ ಎಂಟು ಬಾರಿ ಸುತ್ತಕ್ ಹೇಳಿದ್ರು. ಸುತ್ತಾ ಇದ್ರೆ ಒಂಥರ ಹುಮ್ಮಸ್ ಬರ್ತಾ ಇದೆ. ಸುಸ್ತು ಅನ್ನೋದು ಆಗ್ತಾ ಇಲ್ಲ, ಟಯರ್ಡ್ ಅನ್ನೋದು ಆಗ್ತಾ ಇಲ್ಲ. ತುಂಬಾ ತುಂಬಾ ಖುಷಿ ಆಗ್ತೈತೆ. ಆ ಅಮ್ಮ ಎಲ್ಲರಿಗೂ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ಲಿ, ಆಯುಷ್ ಆರೋಗ್ಯವನ್ನು ಕೊ- ಕೊಟ್ಟು ಕಾಪಾಡ್ಲಿ. ಈ ಚಾನಲ್ ತುಂಬಾ ಟಾಪ್ ಅಲ್ಲಿ ಬರ್ಲಿ ಅಂತ ನಾನು ಹೇಳಕ್ ಇಷ್ಟ ಪಡ್ತೀನಿ. ನಿಮ್ಗೂ ಕೂಡ ಆಲ್ the best. ಈ ಅಮ್ಮನ ಹತ್ರ ಬಂದಿದ್ದೀರಾ, ನಿಮ್ಗೆ ಏನ್ ಅನ್ಕೋತೀರೋ ಪ್ರತಿಯೊಂದು ಖಂಡಿತ ನೂರಕ್ಕಲ್ಲ ತೌಸಂಡ್ ಪರ್ಸೆಂಟ್ ನಿಮ್ಗೆ ಸಿಗುತ್ತೆ ಸರ್. ಯಾಕಂದ್ರೆ ಅಷ್ಟು ನಂಬಿಕೆಯಿಂದ ನಾನ್ ಬಂದಿದ್ದೀನಿ. ಇದೇ ಫಸ್ಟ್ ಟೈಮು. ಒಂಥರ ಹುಮ್ಮಸ್ ಆಗ್ತಾ ಇದೆ, ನರ್ವಸ್ ಎಲ್ಲ ವರ್ಕ್ ಆಗ್ತಾ ಇದೆ. ಅಷ್ಟು ಪವರ್ ಅಮ್ಮ ನನ್ ಮೇಲೆ ಬಂದಂತರ ಫೀಲ್ ಆಗ್ತಾ ಇದೆ. Thank you so much. ನಿಮ್ಗೂ ನಿಮ್ಮ ಆ, ಈ ನ್ಯೂಸ್ ಕಡೆಯಿಂದ ಧನ್ಯವಾದಗಳು, ಕೋಟಿ ಕೋಟಿ ಧನ್ಯವಾದಗಳು ನಿಮ್ಗೆ. Thank you so much.
Thank you. ಇರೋದು
ನಾವು ರಾಯಲ್ಪಾಡಿಯಿಂದ ಸರ್ ಬಂದಿರೋದು.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ನಾಲ್ಕನೇ ವಾರ ಸರ್ ಇದು.
ನಾಲ್ಕನೇ ವಾರ. ಬದಲಾವಣೆಗಳಾಗ್ತಾ ಇದೆಯಾ?
ಹಾ, ಪರವಾಗಿಲ್ಲ ಸರ್.
ಏನು ಏನೇನು ಅನ್ಸ್ತಾ ಏನ್ ಅನಿಸ್ತಾ ಇದೆ ನಿಮ್ಗೆ?
ಮನಸ್ಸಿನಲ್ಲಿ ಸ್ವಲ್ಪ ಕಷ್ಟ ಇತ್ತು ನನಗೆ, ತಾಯಿ ಒಳ್ಳೇದ್ ಮಾಡಿದ್ದಾಳೆ.
ಹಾ. ತಾಯಿ ಒಳ್ಳೇದ್ ಮಾಡಿದಾರೆ.
ಮನೆಯಲ್ಲಿ ಸ್ವಲ್ಪ ಗಲಾಟೆ ಇತ್ತು, ಅದು ದೇವರು ಒಳ್ಳೇದ್ ಮಾಡಿ.
ಹಾ.
ನೀವು ಕಾಯಿ ಏನಾದ್ರು ಕಟ್ಟಿದ್ರಾ?
ಕ- ನಾಲ್ಕನೇ ಇದು ನಾಲ್ಕನೇ ಕಾಯಿ ಕಟ್ತಾ ಇದ್ದೀನಿ.
ಈಗ ಕುಟುಂಬ ಸಮೇತ ಬಂದಿದ್ರ, ಒಬ್ರೇ ಬಂದಿದ್ರ?
ಒಬ್ಬೊಬ್ರೆ ಸರ್. ನಮ್ಮ ಹೆಂಗಸ್ರು ಒಂದ್ಸಲಿ ಬರ್ತಾರೆ, ನಾನು ಒಂದ್ಸಲಿ ಬರ್ತೀನಿ.
ಹೌದಾ? ಓಕೆ.
ನಾಲ್ಕು
ಬದಲಾವಣೆ ಆಗ್ತಾ ಇದೆ. ಏನ್ ಹೇಳ್ತೀರಾ ಜನಕ್ಕೆ? ಅಂದ್ರೆ ಈ ದೇ- ಈ ತಾಯಿ ಮಹಿಮೆ ಬಗ್ಗೆ ಏನ್ ಅನ್ಸ್ತಾ ಇದೆ ನಿಮ್ಗೆ?
ಒಳ್ಳೇದಾಗ್ತಾ ಇದೆ ಸರ್, ಪರವಾಗಿಲ್ಲ.
ಒಳ್ಳೇದ.
ತಾಯಿ ನಮ್ಮಮ್ಮ ಏ- ಏನ್ ಏನ್ ಕೇಳಿದ್ರೆ ಅದೆಲ್ಲ ಒಳ್ಳೇದ್ ಮಾಡ್ತಾ ಇದೆ ತಾಯಿ.
ಹಾ.
ಏನ್ ಬ- ತೊಂದ್ರೆ ಇಲ್ಲ.
ಹೌದಾ?
ಜಗನ್ಮಾತೆ ಒಳ್ಳೇದ್ ಮಾಡ್ತಾ ಇದೆ sir.
Thank you, thank you.
ಆಯ್ತು.
ಇಲ್ಲಿ ಬರಕತ್ತಿ ಮಗಳಿಗೆ ಮದುವೆ ಆಗ್ಲಿ ಅಂತ ಹರಕೆ ಕಟ್ಕೊಂಡಿದ್ದೆ. ಮಗಳಿಗೆ ಮದುವೆ ಆಯ್ತು, ಮಗನು ಒಳ್ಳೆಯವನಾದ. ನಮ್ಮ ಎಲ್ಲಾ ಇವಾಗ ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ. ಒಂದ್ ವರ್ಷದಿಂದ ಎಲ್ಲದು ಸುರಕ್ಷಿತವಾಗಿ ಚೆನ್ನಾಗಿ ನಡೀತಾ ಇದೆ ಅಮ್ಮನ ದಯೆಯಿಂದ. ಅದಕ್ಕಿಂತ ಹೆಚ್ಚಿಂದ ಏನ್ ಹೇಳಕ್ಕಾಗಲ್ಲ. ಅಮ್ಮನ
ದೇವಿಗೆ ಬರಕ್ಕಿಂತ ಮುಂಚೆ ಏನಾದ್ರೂ ಕಷ್ಟ?
ಆ, ತುಂಬಾ ಕಷ್ಟ ಐತ್ರಿ, ತುಂಬಾ ಕಷ್ಟ ಇತ್ತು. ಮಗನಿಂದ ಕಷ್ಟ ಇತ್ತು. ಮಕ್ಳು ಒಂಥರ ಇದು ಇರ್ತಿದ್ರು, ಹುಷಾರಿರ್ಲಾರ್ದಂಗ್ ತಪ್ತಿದ್ರು. ಇಲ್ಲಿ ಒಬ್ರು ಹೇಳಿದ್ರು, ಯಾರೋ ಹಿಂಗಿಂಗ ಕಾಟೇರಮ್ಮಗೆ ಹೋದ್ರೆ ಒಳ್ಳೇದಾಗುತ್ತ ಅಂತ. ಅದ್ರ ಸಂಬಂಧ ನಾವ್ ಒಳ್ಳೇದಾಗ್ಲಿ ಅಂತ ಬ- ಬೇಡ್ಕೊಂಡಿದ್ವಿ, ಹರಕೆ ಕಟ್ಕೊಂಡ್ವಿ. ಆ ಅಮ್ಮಗ್ ಏನ್ ಮಾಡ್ಬೇಕು ಅದ್ ನಾವ್ ಮಾಡ್ಕೊಂಡಿ, ನಮಗ್ ಏನ್ ಮಾಡ್ಬೇಕು ಅಮ್ಮ ಎಲ್ಲಾ ಮಾಡಿದಾಳೆ. ಅದಕ್ಕಿಂತ ಹೆಚ್ಚಿಂದ ಏನ್ ನಾವ್ ಏನ್ ನಮ್ದು ಬಾಗಲಕೋಟೆ ಡಿಸ್ಟಿಕ್ ರೀ, ಇಳಕಲ್ಲು.
ಯಾವ ಊರಿಂದ ಬಂದಿರೋದು? ಅಲ್ಲಿಂದ ಹತ್ತು ದೂರದಿಂದ ಹೇಗ್ ಗೊತ್ತಾಯ್ತಮ್ಮ ಅಷ್ಟು ದೂರದಿಂದ ಇಲ್ಲಿಗೆ ಬರೋದು?
ಹ್ಞೂನ್ರಿ. ನಾವ್ ಇಲ್ಲಿ ಬೆಂಗಳೂರಿಗೆ ಹೆಬ್ಬಾಳದಾಗ ಬಂದಿದೀವ್ರಿ.
ಹ್ಮ್.
ಆ, ಇಲ್ಲೇ ಮರಿಯಂಪಾಳ್ಯದಲ್ಲೇ ಇರೋದ್ ನಾವು. ಯಾರೋ ಹಿಂಗ್ ಹೇಳಿದ್ರು, ಈ ತರ ಹೋಗು ನಿನ್ ಕಷ್ಟ ಪರಿಹಾರ ಆಗುತ್ತೆ ಅಂತ. ಎಲ್ಲ ಚೆನ್ನಾಗಾಗಿದೆ, ಮಕ್ಳು ಮದ್ವೆ ಆಯ್ತು, ಮಕ್ಳಾಯ್ತು, ಎಲ್ಲ ಚೆನ್ನಾಗಿದೆ.
ನಿಮ್ಮ ಸಂಬಂಧಿಕರೆಲ್ಲ ಹೇಳಿದೀರಾ?
ಹ್ಮ್, ಹೇಳಿದೀವಿ ಸರ್. ಅವರು ಬಂದಿದ್ದಾರೆ, ಅವರು ಹೋಗ್ತಾರೆ. ನಮ್ ಜೊತೆಗ್ ಬರೋ ನಮ್ ಫ್ರೆಂಡ್ಸ್ಗಳು ಎಲ್ಲ ಬರ್ತಾವ್ರೆ. ಎಲ್ಲ ಚೆನ್ನ.
ಜೀವನದಲ್ಲಿ ನೆಮ್ಮದಿ ಇದೆ.
ಹ್ಞೂ ಸರ್, ಎಲ್ಲದಂಗ.
ಓಕೆ.
Okay, thank you.
ಆನಂದ್ ಗೌಡ್ರೆ.
ಆಚರಣಾದಿ ಆಚರಣಾದಿ ಸಮಸ್ತ ಸಮಸ್ತ ಪಾಪಕ್ಷ ಮಹಾಲಕ್ಷ್ಮಿ ಅನುಗ್ರಹ ಅನುಗ್ರಹ ಸಿದ್ಧಿ ಸಿದ್ಧಿ ದ್ವಾರ ದ್ವಾರ ಲಕ್ಷ್ಮಿ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕೆಂಪಾಪುರ, ಕಂಬಳೀಪುರ ಈ ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಇಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ, ನಮ್ಮ ಸನಾತನ ಧರ್ಮದ ಮೇಲೆ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ದೇವಸ್ ಈ ಒಂದು ಅಮ್ಮಾಶಕ್ತಿ ಪೀಠಕ್ಕೆ ಬಂದು ಶ್ರೀ ಕ್ಷೇತ್ರ ಅಮ್ಮಾಶಕ್ತಿ ಪೀಠ ಕಾಟೇರಮ್ಮ ದೇವಿ ಸನ್ನಿಧಿ, ಈ ಕಾಟೇರಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಸಮಸ್ಯೆ ಹೇಳಿದ್ರೆ ಅದು ಎಂಥ ಸಮಸ್ಯೆ ಆಗಿರ್ಬೋದು, ಹಾಸ್ಪಿಟ್ಲಲ್ಲಿ ನಯವಾಗದಿರೋಂಥ ಸಮಸ್ಯೆಗಳ ಸಹಿತ ಅಲ್ಲಿ ಪರಿಹಾರ ಸಿಗುತ್ತೆ. ಅದು ಹಣಕಾಸಿನ ವಿಚಾರ ಆಗಿರ್ಬೋದು, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಕಲಹ, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂಥ ಎಲ್ಲ ಸಮಸ್ಯೆಗೂ ಅಲ್ಲಿ ಪರಿಹಾರ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಕೊಡಂಥ ಹರಕೆ ಅಂದ್ರೆ ಈ ಇಂಥ ಪೂರ್ಣ ಫಲನ ಈ ಪೂರ್ಣ ಫಲನ ತಗೊಂಡು ನಿಮ್ಮ ಸಮಸ್ಯೆ ಹೇಳಿದ್ರೆ ನಿಮ್ಮ ಸಮಸ್ಯೆಗೆ ಅನುಗುಣವಾದಂಥ ಪ್ರಶ್ ಮಂತ್ರ ಇರ್ತದೆ. ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರ, ಮಂತ್ರಕ್ಕೆ ಅನುಗುಣವಾದಂಥ ಪ್ರದಕ್ಷಿಣೆಗಳಿರ್ತದೆ. ಒಬ್ಬೊಬ್ಬರಿಗೆ ನೂರ ಎಂಟು, ನಲವತ್ತೇಳು, ಐವತ್ನಾಲ್ಕು, ಇಪ್ಪತ್ತೆಂಟು ಈ ಥರ ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರ, ಒಂದೊಂದು ಥರ ಪ್ರದಕ್ಷಿಣೆಗಳಿರ್ತದೆ. ಇದನ್ನ ಒಂಬತ್ತು ವಾರ ಒಂಬತ್ತು ವಾರ ಆ ಒಂದು ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಈ ಒಂಬತ್ತು ಪೂರ್ಣಫಲ ಯಾರು ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು, ಅವರು ಏನೋ ಒಂದು ಸಂಕಲ್ಪಕ್ಕೋಸ್ಕರ ಈ ಒಂದು ಪೂರ್ಣಫಲನ ಸಲ್ಲಿಸ್ತಾರೋ ಅವರ ಸಂಕಲ್ಪ ಒಂಬತ್ತು ವಾರ ಪೂರ್ಣ ಮುಗಿಯೋದ್ರೊಳಗಡೆ ಫಲ ಸಿಗುತ್ತೆ. ಇದು ನನ್ನ ಬಾಯಿಂದ ಕೇಳುವಂಥದ್ದಲ್ಲ, ನೀವು ಇಲ್ಲಿ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳ ಬಾಯಿಂದ ಕೇಳಬಹುದು ನೀವು. ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ ನಿಮಗೆ. ಹಾಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿತ್ಯ ಅನ್ನದಾಸೋಹ, ಇದು ನೀವು ರಾತ್ರಿ ಎರಡು ಹನ್ನೆರಡು ಗಂಟೆಗೆ ಬಂದ್ರೆ ದಾಸೋಹ ಇರುತ್ತೆ. ನಿತ್ಯ ಅನ್ನ ದಾಸೋಹ ಆಗಿರ್ಬೋದು, ಇಲ್ಲಿ ನಡೆಯುವಂಥ ಒಂದು ಡೆವಲಪ್ಮೆಂಟ್ಸ್ ಆಗಿರ್ಬೋದು. ನೀವು ಹಿಂದೆ ನೋಡ್ತಾ ಇರ್ಬೋದು, ಏನಪ್ಪ ಇದು ಏನೋ ಅಪಾರ್ಟ್ಮೆಂಟ್ ಕಟ್ತಾವ್ರೆ, ಏನೋ ಬಿಲ್ಡಿಂಗ್ ಕಟ್ತಾವ್ರೆ ಅಂದ್ಕೊಂಡಿರ್ಬೋದು ನೀವು. ಅಲ್ಲ, ಅದು ಈಗ ಏನು ಕಾಣಿಸುತ್ತೋ ಅದು ನಲವತ್ತಡಿ ಹೈಟ್ ಐತೆ, ಹೈಟ್ ಹೈಟ್ ಅದು. ಅದರ ಮೇಲೆ ಇನ್ನೂರ ಐವತ್ತ ಎರಡು ಅಡಿ ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರೋಂಥದ್ದು. ನಮ್ಮ ಸನಾತನ ಧರ್ಮನ, ನಮ್ಮ ಹಿಂದೂ ಧರ್ಮನ ತಲೆ ಎತ್ತಿ ನಿಲ್ಲಿಸುವಂತ ಒಂದು ಅದ್ಭುತವಾದಂಥ ಕಾಮಗಾರಿ ಇದು. ಇದು ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ. ಒಂದು ದೇವಾಲಯದ ಗರ್ಭಗುಡಿ ಮೇಲೆ ಒಂದು ವಿಮಾನ ಗೋಪುರಕ್ಕೆ ಯಾವ ತರ ನಾವು ಕಳಶ ಪ್ರತಿಷ್ಠಾಪನೆ ಮಾಡ್ತೀರೋ, ಇಡೀ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ರೂಪ ಇದು. ಇನ್ನೂರ ಐವತ್ತೆರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಶ್ವರೂಪನ ಜಗತ್ತಕ್ಕೆ ತೋರ್ಸಂತ ಸುದಿನಗಳು ಇನ್ನು ಎರಡು ವರ್ಷಕ್ಕೆ ಪೂರ್ಣಗೊಳ್ತಾ ಪೂರ್ಣಗೊಳ್ಳಲಿದೆ. ಏನಪ್ಪ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಹೇಳ್ತಾವ್ರೆ, ಇದಕ್ಕೆ ಹಣ ಎಲ್ಲಿ ತರ್ತಾರೆ, ಎಲ್ಲಿ ಯಾರು ಕೊಡ್ತಾರೆ? ಈ ಒಂದು ಮಹತ್ ಕಾರ್ಯಕ್ಕೆ ಫಲನ ಅವರು ನೂರೈವತ್ತು ರೂಪಾಯಿಗೆ ತಗೊಳ್ತಾರೆ. ಹಾಗೂ ಭಕ್ತಾದಿಗಳು ಕೊಡಂತ ಭಿಕ್ಷೆ, ಭಕ್ತಾದಿಗಳು ಕೊಡಂತ ದೇಣಿಗೆನ ಇದನ್ನ ಒಂದು ಕಡೆ ಶೇಖರಣೆ ಮಾಡಿ ಈ ಒಂದು ಮಾ ಈ ಒಂದು ಮಹತ್ ಕಾರ್ಯನ ಮಾಡ್ತಾರಂಥದ್ದು. ಇದು ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕದಿಂದ ಈ ಒಂದು ಪುಟ್ಟ ಕ್ಷೇತ್ರ ಕೊಡ್ತಾರಂತ ಒಂದು ಕೊಡುಗೆ ಇದು. ಈ ಒಂದು ತಾಯಿಯ ಆರಾಧನೆ ಮಾಡಿದ್ರೆ ಅವ ಅವನು ಈ ಎಂಥ ಒಂದು ಸಮಸ್ಯೆ ಮನಸ್ಸಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಸಮಸ್ಯೆ ಪರಿಹಾರ ಆಗ್ಬೇಕಮ್ಮ ಅಂತೇಳಿ ಆ ತಾಯಿ ಆರಾಧನೆ ಮಾಡಿದ್ರೆ ಅಪಜಯ ಅನ್ನೋದು ಈ ಅವನ ಜೀವನದಲ್ಲಿ ಅಪಜಯ ಅನ್ನೋದು ಕಾಣಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ವಿಶ್ವರೂಪ ತಾಯಿದು, ಪ್ರತ್ಯಂಗಿರಾ ದೇವಿಯ ವಿಶ್ವರೂಪ ತಾಯಿದೇ ದೇವಸ್ಥಾನ ಇದು. ಹಾಗೂ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಸಂಜೆ ನಾಲ್ಕು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ, ಅಂದರೆ ಹೋಮ ಇರ್ತದೆ. ಆ ಒಂದು ಹೋಮಕ್ಕೆ ಭಾಗವಹಿಸಿದ್ರೆ ಅವನಿಗೆ, ಆ ಹೋಮಕ್ಕೆ ಭಾಗವಹಿಸಂಥವ್ರಿಗೆ ಈ ಜನ್ಮದಲ್ದಿರ ಇತ್ತ ಜನ್ಮದ ಹೋದ ಜನ್ಮದ ಕರ್ಮಗಳೆಲ್ಲ ಪರಿಹಾರ ಸಿಗುತ್ತೆ. ಯಾವ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಎಷ್ಟೋ ವರ್ಷ ಆಗಿರ್ತದೆ, ಮದುವೆ ಆಗಿರಲ್ಲ, ಮಕ್ಕಳಾಗಿರಲ್ಲ, ಅವರು ಪಕ್ಕದ ಮನೆಯೋ ಆ ಅಕ್ಕಪಕ್ಕದ ಮನೆಗಳು ಸಮಸ್ಯೆಗಳು ಮಾಡ್ತಾ ಇರ್ತಾರೆ. ಅಣ್ಣ ಅಣ್ಣನ ತಮ್ಮನ ಮಾಡಿಸ್ತಾನೆ, ತಮ್ಮನ ಅಣ್ಣನ ಮಾಡಿಸ್ತಾನೆ, ಒಬ್ಬರು ನೋಡಿದ್ರೆ ಒಬ್ಬರು ಆಗಲ್ಲ. ಅವನ ಇದೇ ಮನುಷ್ಯನ ಮನುಷ್ಯನ ಜೀವನನೇ ಇದು. ಅವನ್ನ ಹಾಳು ಮಾಡ್ಬೇಕು, ಇವ್ನ ಮಾಡ್ಬೇಕು. ಈ ಒಂದು ಆರಾಧನೆ ತಾಯಿ, ಈ ಒಂದು ತಾಯಿ ಆರಾಧನೆ ಮಾಡಿ ಈ ಯಾಗಕ್ಕೆ ಕೂತ್ಕೊಂಡ್ರೆ ನಮ್ಮನ್ನ ಯಾರು ಏನೂ ಮಾಡೋದಕ್ಕಾಗಲ್ಲ. ಯಾರು ಏನು ಮಾಡಿದ್ರು ಮತ್ತೆ ಅವರಿಗೆ ರಿವರ್ಸ್ ಆಗುತ್ತೆ. ಅಂತ ಒಂದು ಅದ್ಭುತವಾದಂಥ ತಾಯಿಯ ಒಂದು ವಿಶ್ವರೂಪ ಇದು. ಹಾಗೂ ಇಲ್ಲಿ ನಡೆಯುವಂಥ ಮಹಾಯಾಗಗಳಾಗಿರ್ಬೋದು, ಪ್ರತಿಯೊಂದು ಯಾಗಕ್ಕೂ ಒಂದೊಂದು ಫಲ ಇರ್ತದೆ, ಒಂದೊಂದು ಚರಿತ್ರೆ ಐತೆ. ಪ್ರತಿ ಹುಣ್ಣಿಮೆ ದಿನ ತಾಯಿದು ಲಕ್ಷ್ಮೀ ಕುಬೇರ ಹೇಗಾರ್ತದೆ, ಏನಪ್ಪ ಲಕ್ಷ್ಮೀ ಕುಬೇರ ಕುಬೇರ ಆಗ ಏನು ಲಕ್ಷ್ಮೀ ಕುಬೇರ ಯಾಗ ಕುತ್ಕೊಂಡ್ರೆ ನಮ್ಗೆ ಏನು ಫಲ ಸಿಗುತ್ತೆ, ನಮಗಿರಂತ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತೆ, ದಾರಿದ್ರ, ಯಾರಿಗಾರ ಕೊಟ್ಟರಂತ ಸಾಲ ವಾಪಸ್ ಬರ್ತದೆ, ನಮಗೆ ಇರೋಂಥ ಸಾಲ ಸಾಲ ಬಾಧೆ ದೂರ ಆಗುತ್ತೆ, ಮನುಷ್ಯರಿಗಿರಂತ ಎಲ್ಲಾ ತರದ ದೋಷಗಳು ಪರಿಹಾರ ಆಗುತ್ತೆ. ತಾಯಿದು ಹೋಮ ಆದ ಮೇಲೆ ವಾಗ್ದಾನ. ಇಲ್ಲಿ ಪ್ರತ್ಯಕ್ಷವಾಗಿ ನೀವು ತಾಯಿನ ನೋಡ್ಬೋದು. ಯಾವ ರೀತಿ ಅಂದ್ರೆ, ಇಲ್ಲಿ ತಾಯಿನ ಏನೋ ಒಂದು ನೀವು ನಿಮ್ಮ ಸಮಸ್ಯೆ, ನಿಮ್ಮ ಕಷ್ಟ ನೀವು ಪರಿಹಾರ ಕೇಳಿದಾಗ ಆ ಸಮಸ್ಯೆ ಪರಿಹಾರ ಆಗುತ್ತಂದ್ರೆ ತಾಯಿ ಅದಕ್ಕೆ ವರ ಕೊಡ್ತಾಳೆ. ಯಾವ ರೀತಿ ಅಂದ್ರೆ, ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಪರಿಹಾರ ಆಗಲ್ಲ ಅಂದ್ರೆ ಎಡಭಾಗಕ್ಕೆ ವರ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವರು ಯಾರೂ ಇರಲ್ಲ, ಬರಂತ ಭಕ್ತಾದಿಗಳೇ ಈ ಒಂದು ಉತ್ಸವದಲ್ಲಿ ಇರುವಂಥದ್ದು. ಹಾಗೂ ತೀರ್ಥ ಸ್ನಾನ ಆಗಿರ್ಬೋದು, ಹದಿನಾಲ್ಕು ನದಿ ನೀರು, ತಾಯಿಗೆ ಲೇಪನ ಮಾಡಿರುವಂಥ ಗಂಧ, ಕುಂಕುಮ, ಅರಿಶಿನ, ವಿಭೂತಿ, ಸುಗಂಧ ಭರಿತ ದ್ರವ್ಯಗಳನ್ನು ಹಾಕಿ ತಾಯಿಗೆ ಅಭಿಷೇಕ ಮಾಡಿ ಅವ್ರನ್ನ ತಾಯಿ ಕೆಳಗಡೆ ಕೂರಿಸ್ತೀರಿ. ಅವರಿಗೆ ಆ ತಾಯಿ ಮೇಲೆ ಬಿದ್ದಿರೋಂಥ ನೀರು ತಲೆ ಮೇಲೆ ಬಿದ್ದರೆ ಇವ್ರಿಗಿರಂತ ಯಾವುದೇ ಒಂದು ಚರ್ಮ ರೋಗ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಪರ್ಸನಲ್ ಸಮಸ್ಯೆಗಳು, ನಾಗದೋಷ, ಕುಜಿದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀದೋಷ, ಪಿತೃದೋಷ, ಎಲ್ಲಾ ಥರದ ದೋಷಗಳು ಸಹಿತ ಪರಿಹಾರ ಆಗುತ್ತೆ. ಸರ್, ಏನೋ ಏನೋ ಇವರು ಅವ್ರ ದೇವಸ್ಥಾನ ಪಬ್ಲಿಸಿಟಿ ಮಾಡ್ಕೊಳೋದಕ್ಕೋಸ್ಕರ ಏನೇನೋ ಹೇಳ್ತಾರೆ ಇವ್ರು ಅನ್ಕೊಂಡ್ಬರೋದು. ನಾವು ಹೇಳುವಂಥದ್ದಕ್ಕಿಂತ ನೀವು ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ, ಇಲ್ಲಿ ಏನು ಸತ್ಯನೋ ಏನು ಏನು ಸುಳ್ಳು ನಿಮಗೆ ಹೊರತಾಗ ಗೊತ್ತಾಗುತ್ತೆ. ಆದರೆ ನಂಬಿಕೆ ಇಟ್ಟು ಬಂದು ತಾಯಿಗೆ ಪೂರ್ಣಫಲ ಕಟ್ಟಬೇಕಿಲ್ಲಿ. ಯಾರು ನಂಬಿಕೆ ಇಟ್ಟು ಆ ತಾಯಿ ಮೇಲೆ, ಆ ಕಾಟೇರಮ್ಮ ದೇವಿ ಮೇಲೆ ಯಾರು ನಂಬಿಕೆ ಇಟ್ಟು ಒಂಬತ್ತು ವಾರ ಒಂಬತ್ತು ಪೂರ್ಣಫಲ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು ಅದು ಏನೇ ಸಮಸ್ಯೆ ಇದ್ರೂ ಪರಿಹಾರ ಸಿಗುತ್ತೆ. ಎಂಥ ಕಠಿಣವಾದ ಸಮಸ್ಯೆ ಇದ್ರೂ ಪರಿಹಾರ ಸಿಗುತ್ತೆ. ಇದು ನನ್ನ ಬಾಯಿಂದ ಕೇಳೋದಕ್ಕಿಂತ ಬರಂತ ಭಕ್ತಾದಿಗಳ ಬಾಯಿಂದ ನೀವು ಕೇಳ್ಬೋದು ಇಲ್ಲಿ ಕ್ಷೇತ್ರದ ಶಕ್ತಿ ಏನು, ಪವಾಡ ಏನು ಅನ್ನೋದು. ಯಾಕೆಂದ್ರೆ ಇಷ್ಟು ಒಂದು ಅದ್ಭುತವಾದಂತ ಒಂದು ಶಕ್ತಿಪೀಠ ನಿರ್ಮಾಣವಾಗ ಆಗ್ಬೇಕು ಅಂದ್ರೆ ಆ ಭೂಮಿಗೆ ಆ ಶಕ್ತಿ ಇದ್ರೆ ಆ ಒಂದು ಕೆಲಸ ನಡೆಯೋದಕ್ಕಾಗೋದು. ಯಾಕಂದ್ರೆ ನಾನೊಂದು ಬಡಪ್ಪ, ನಾ ಬಡ ಕುಟುಂಬದಿಂದ ಬಂದಿರುವಂತನು, ನಮ್ಮ ಹತ್ರ ಅದು ಮಾಡೋದಕ್ಕೆ ಯಾವುದೊಂದು ಶಕ್ತಿ ಇಲ್ಲ, ಹಣದ ಕೊರತೆ. ಆದರೆ ಒಂದು ದಿನ ಸಹಿತ ಕೆಲಸ ನಿಂತಿಲ್ಲ. ಆ ತಾಯಿ ಅವಳ ಒಂದು ಶಕ್ತಿ, ಅವಳೊಂದು ಪವಾಡ, ಒಂದು ದಿನ ಕೆಲಸ ನಿಲ್ಸ್ಕೊಂಡಿಲ್ಲ. ಡೈಲಿ ನೂರ ನೂರ ಎಂಬತ್ತರಿಂದ ಇನ್ನೂರು ಜನ ಕೆಲಸ ಮಾಡ್ತಾರೆ. ಇನ್ನ ಎರಡು ವರ್ಷಕ್ಕೆ ತಾಯಿನ ಲೋಕಾರ್ಪಣೆ ಮಾಡುವಂತ ಸಂಕಲ್ಪ ಹೊತ್ಕೊಂಡಿದ್ದೀರಿ. ಆ ತಾಯಿ ವಿಶ್ವರೂಪನ ಜಗತ್ತಿಗೆ ತೋರಿಸೇ ತೋರಿಸ್ತೀರಿ. ನಮ್ಮ ಸನಾತನ ಧರ್ಮದ ಬಾವುಟ ಪ್ರಪಂಚಕ್ಕೆ ಸಾರ್ತೀರಿ. ನಮ್ಮ ಕರ್ ನಮ್ಮ ಇಡೀ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕದಿಂದ ಕೊಡ್ತಾರಂತ ಕೊಡುಗೆ ಇದು. ಇಂಥ ಮಹತ್ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಿತ ಅವರ ಕೈಲಾದಷ್ಟು ಸೇವೆ, ಅಳಿಲು ಸೇವೆ. ಅವರು ಬಂದು ಒಂದು ಇಟ್ಕೆ ತಂದು ಕೊಟ್ಟರು ಅವ್ರ ಆ ತಾಯಿಯ ಒಂದು ರೂಪದಲ್ಲಿ ಅವ್ರದ್ದು ಒಂದು ಭಾಗವಾಗಿ ಕೂತ್ಕೊಳ್ತದೆ.
ಅವರು ಏನು ಅವ್ರ ಮನಸ್ಸಿಗೆ ನಮ್ಮದು ಒಂದು ಸೇವೆ, ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಂದು ಒಂದು ಸೇವೆ ಇರಲಿ, ಆ ತಾಯಿ ಒಂದು ಶರೀರದಲ್ಲಿ ನಂದು ಒಂದು ಅಣು ಮಾತ್ರ ಕುತ್ಕೊಂಡ್ಲಿ, ಒಂದು ಸ್ಕ್ವೇರ್ ಫೀಟ್ ಒಂದು ಸ್ಕ್ವೇರ್ ಫೀಟ್ ರೂಪದಲ್ಲಿ ನಂದು ಒಂದು ಕುತ್ಕೊಂಡ್ಲಲ್ಲಿ ಅಂತ ಮನೋಭಾವ ಇರೋಂಥ ಭಕ್ತಾದಿಗಳು ನಮ್ಮ ಸನಾತನ ಧರ್ಮದ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇರೋಂಥ ಭಕ್ತಾದಿಗಳು ಯಾರೇ ಆಗಿರ್ಬೋದು, ಈ ಅವ್ರ ಕೈಲಾದಷ್ಟು ಏನು ಅವ್ರ ಮನ ಭಗವಂತ ಆ ಶಕ್ತಿ, ಆ ಜಗನ್ಮಾತೆ ಏನು ಅವ್ರಿಗೆ ಶಕ್ತಿ ಕೊಡ್ತಾಳೋ ಅವ್ರು ಕೊಡಂಥ ಒಂದು ಸೇವೆನ ನಾವು ಸ್ವೀಕರಣೆ ಮಾಡ್ತೀರಿ. ಕೈ ಚಾಚಿ, ಎರಡುಗೈ ಚಾಚಿ ತಾಯಿ ಅವರ ಹತ್ರ ಅವ್ರು ಕೊಡಂಥ ಸ್ವೀ ಇದು ದೇಣಿಗೆ ಆಗಿರ್ಬೋದು, ಮೆಟೀರಿಯಲ್ ರೂಪದಲ್ಲಿ ಕೊಡಂಥದ್ದಾಗಿರ್ಬೋದು, ಏನೇ ಆಗಲಿ ಸಹಿತ ಸ್ವೀಕರಣೆ ಮಾಡ್ತೀರಿ. ಪ್ರತಿಯೊಬ್ಬರೂ ಸಹಿತ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗಿ ಅವಳ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗಬೇಕು, ಅವಳ ಆಶೀರ್ವಾದ ಇಡೀ ಜಗತ್ತಿಗೆ ಸಿಗಬೇಕು ಅನ್ನೋದೇ ನಮ್ಮ ಆಸೆ. ನಮಸ್ಕಾರ.